ಎರಡು ಸಾವಿರ ಇಪ್ಪತ್ತೈದನೇ ಸಾಲಿನ ಮೇಷರಾಶಿ ಭವಿಷ್ಯ. ಮೇಷರಾಶಿಯವರು ಶಕ್ತಿಶಾಲಿ, ಉತ್ಸಾಹಿ ಮತ್ತು ನೇರ ಸ್ವಭಾವದವರಾಗಿರುತ್ತಾರೆ. ಎರಡು ಸಾವಿರ ಇಪ್ಪತ್ತೈದನೇ ವರ್ಷವು ಈ ರಾಶಿಯವರಿಗಾಗಿ ಬಹುಪಾಲು ಚೇತರಿಕೆಯ ವರ್ಷವಾಗಲಿದೆ. ಗ್ರಹಗಳ ಚಲನೆ ಶನಿ, ಗುರು, ರಾಹು ಮತ್ತು ಕೇತು ಭವಿಷ್ಯದ ಮೇಲೆ ದೊಡ್ಡ ಪ್ರಭಾವ ಬೀರುತ್ತವೆ. ಈ ವರ್ಷದ ಭವಿಷ್ಯವನ್ನು ವಿವಿಧ ಆಯಾಮಗಳಲ್ಲಿ ನೋಡೋಣ. ಸಾಮಾನ್ಯ ಭವಿಷ್ಯ. ಎರಡು ಸಾವಿರ ಇಪ್ಪತ್ತೈದರಲ್ಲಿ ಮೇಷರಾಶಿಯವರು ಹೊಸ ಅವಕಾಶಗಳನ್ನು ಎದುರಿಸಲಿದ್ದಾರೆ. ಈ ವರ್ಷವು ಹೊಸ ಕೊನೆಗಳು ಮತ್ತು ಹೊಸ ಆರಂಭಗಳ ವರ್ಷವಾಗಿದೆ. ಜನವರಿಯಿಂದ ಏಪ್ರಿಲ್ವರೆಗೆ ಶನಿ ಮತ್ತು ಗುರುಗೋಚಾರ ನಿಮ್ಮ ಜೀವನದಲ್ಲಿ ಕೆಲವು ಪ್ರಮುಖ ಬದಲಾವಣೆಗಳನ್ನು ತರುತ್ತದೆ. ಈ ವರ್ಷ ನೀವು ಹಣಕಾಸು, ಉದ್ಯೋಗ, ಆರೋಗ್ಯ ಮತ್ತು ವೈಯಕ್ತಿಕ ಸಂಬಂಧಗಳಲ್ಲಿ ಗಮನಹರಿಸಬೇಕು. ಎರಡು ಸಾವಿರ ಇಪ್ಪತ್ತೈದರ ಮೊದಲಾರ್ಧದಲ್ಲಿ ಕೆಲವು ಅಡಚಣೆಗಳು ಎದುರಾಗಬಹುದು, ಆದರೆ ಎರಡನೇ ಅರ್ಧದಲ್ಲಿ ಎಲ್ಲವೂ ಸಹಜವಾಗಿರುತ್ತದೆ. ರಾಹು ಮತ್ತು ಕೇತು ನಿಮ್ಮ ಬದುಕಿನ ವಿಭಿನ್ನ ಹಂತಗಳಲ್ಲಿ ಪ್ರಭಾವ ಬೀರುತ್ತದೆ. ತಾಳ್ಮೆ ಮತ್ತು ಶ್ರದ್ಧೆಯಿಂದ ಕೆಲಸ ಮಾಡಿದರೆ ಯಶಸ್ಸು ಖಚಿತವಾಗಿದೆ. ಆರ್ಥಿಕ ಸ್ಥಿತಿ. ಎರಡು ಸಾವಿರ ಇಪ್ಪತ್ತೈದರ ಶುರುವಾರಗಳಲ್ಲಿ ಮೇಷರಾಶಿಯವರು ಹಣಕಾಸಿನ ಮಟ್ಟದಲ್ಲಿ ಸ್ವಲ್ಪ ನಡುನಿಂತ ಸ್ಥಿತಿಯಲ್ಲಿರಬಹುದು. ಜನವರಿ ಮಾರ್ಚ್ ತಿಂಗಳುಗಳಲ್ಲಿ ಅನಗತ್ಯ ವೆಚ್ಚಗಳು ಹೆಚ್ಚಾಗಬಹುದು. ಆದರೂ ಈ ವರ್ಷದ ಮಧ್ಯಭಾಗದಲ್ಲಿ ನಿಮಗೆ ಲಾಭದಾಯಕ ಸಮಯ ಶುರುವಾಗಲಿದೆ. ಆಗಸ್ಟ್, ಅಕ್ಟೋಬರ್ ವೃತ್ತಿ ಮತ್ತು ಬಂಡವಾಳ ಹೂಡಿಕೆ ಪೂರಕವಾಗಲಿದೆ. ನವೆಂಬರ್, ಡಿಸೆಂಬರ್ ಹೊಸ ಉದ್ಯೋಗ ಅಥವಾ ಬಿಸಿನೆಸ್ ಒಪ್ಪಂದಗಳ ಮೂಲಕ ಹಣಕಾಸು ಬೆಳವಣಿಗೆಯಾಗಬಹುದು. ಸಹಕಾರ ಮತ್ತು ಹೂಡಿಕೆ, ಷೇರು ಮಾರುಕಟ್ಟೆ ಅಥವಾ ರಿಯಲ್ ಎಸ್ಟೇಟ್ ಹೂಡಿಕೆ ಮಾಡಬಹುದಾದ ಉತ್ತಮ ಸಮಯ. ಸೂಚನೆ: ಖರ್ಚುಗಳ ನಿಯಂತ್ರಣ ಮತ್ತು ಬಜೆಟ್ ಪ್ಲಾನಿಂಗ್ ಮಾಡುವುದು ಅಗತ್ಯ. ಉದ್ಯೋಗ ಮತ್ತು ವ್ಯವಹಾರ. ಎರಡು ಸಾವಿರ ಇಪ್ಪತ್ತೈದರಲ್ಲಿ ಉದ್ಯೋಗದಲ್ಲಿ ಪ್ರಗತಿ ಸಾಧಿಸಲು ಹೆಚ್ಚಿನ ಕಠಿಣ ಪರಿಶ್ರಮ ಅಗತ್ಯವಿದೆ. ಜನವರಿಯಿಂದ ಜೂನ್ವರೆಗೆ ಕೆಲಸದಲ್ಲಿ ಏರುಪೇರುಗಳ ಅನುಭವವಾಗಬಹುದು, ಆದರೆ ಆಗಸ್ಟ್ನ ನಂತರ ನಿಮ್ಮ ಕೆಲಸದ ಗುರುತಿಸಿಕೊಳ್ಳಲು ಅವಕಾಶಗಳು ಲಭ್ಯವಾಗಬಹುದು. ನೌಕರಿಯವರಿಗೆ ಹೊಸ ಜವಾಬ್ದಾರಿಗಳನ್ನು ನಿರ್ವಹಿಸಲು ಸಿದ್ಧರಾಗಬೇಕು. ಮಾರ್ಚ್, ಏಪ್ರಿಲ್ ತಿಂಗಳುಗಳಲ್ಲಿ ಮೇಲಧಿಕಾರಿಗಳಿಂದ ಒತ್ತಡ ಹೆಚ್ಚಬಹುದು. ಉದ್ಯಮಿಗಳಿಗೆ ಹೊಸ ವ್ಯವಹಾರ ಪ್ರಾರಂಭಿಸಲು ಅಥವಾ ಹೂಡಿಕೆ ಮಾಡಲು ಉತ್ತಮ ಸಮಯ ಆಗಸ್ಟ್ ನಂತರ. ವಿದ್ಯಾರ್ಥಿಗಳಿಗೆ ಎರಡು ಸಾವಿರ ಇಪ್ಪತ್ತೈದು ಶೈಕ್ಷಣಿಕವಾಗಿ ಚೇತರಿಕೆಯ ವರ್ಷವಾಗಲಿದೆ. ಆರೋಗ್ಯ. ಆರೋಗ್ಯದ ದೃಷ್ಟಿಯಿಂದ ಎರಡು ಸಾವಿರ ಇಪ್ಪತ್ತೈದು ವರ್ಷ ಸ್ಥಿರವಾಗಿದೆ, ಆದರೆ ಜೀವನ ಶೈಲಿಯಲ್ಲಿ ಏನಾದರೂ ಸೂಕ್ಷ್ಮ ಬದಲಾವಣೆ ಮಾಡುವ ಅವಶ್ಯಕತೆ ಇರುತ್ತದೆ. ಜುಲೈ, ಸೆಪ್ಟೆಂಬರ್ ತಿಂಗಳಲ್ಲಿ ಆರೋಗ್ಯದ ಬಗ್ಗೆ ಜಾಗ್ರತೆ ವಹಿಸಬೇಕು. ಆಹಾರ ನಿಯಂತ್ರಣ, ಜಂಕ್ ಫುಡ್, ಎಣ್ಣೆ ಮತ್ತು ಸಿಹಿ ತಿಂಡಿಗಳನ್ನು ಕಡಿಮೆ ಮಾಡುವುದು ಉತ್ತಮ. ಮೈಂಡ್ಫುಲ್ನೆಸ್, ಯೋಗ, ಧ್ಯಾನ ಮತ್ತು ವ್ಯಾಯಾಮ ಪ್ರಮುಖ. ಸಾಮಾನ್ಯ ತೊಂದರೆಗಳು ಹೆಡ್ಡೇಕ್, ಸ್ಟ್ರೆಸ್ ಮತ್ತು ಜೀರ್ಣಕ್ರಿಯೆ ಸಮಸ್ಯೆ.
ಆಧ್ಯಾತ್ಮಿಕ ಬೆಳವಣಿಗೆ. ಎರಡು ಸಾವಿರ ಇಪ್ಪತ್ತೈದರಲ್ಲಿ ಮೇಷರಾಶಿಯವರಿಗೆ ಆಧ್ಯಾತ್ಮಿಕ ಬೆಳವಣಿಗೆ ಪ್ರಮುಖ ಪಾತ್ರ ವಹಿಸುತ್ತದೆ. ಗುರು ಮತ್ತು ಶನಿಯ ಗೋಚಾರ ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಲು ಪ್ರೇರೇಪಿಸಬಹುದು. ಪವಿತ್ರ ಸ್ಥಳಗಳಿಗೆ ಭೇಟಿ ಹೊಸ ಎನರ್ಜಿ ಪಡೆದುಕೊಳ್ಳಲು ಸಹಾಯ ಮಾಡುತ್ತದೆ. ಪೂಜೆ ಮತ್ತು ಧ್ಯಾನ, ನಿತ್ಯ ಪ್ರಾರ್ಥನೆ ಮಾಡುವುದು ಒಳಿತಾಗುತ್ತದೆ. ಮಠ ಮತ್ತು ಗುರುಗಳಿಗೆ ಭೇಟಿಗಳು ಜೀವನದಲ್ಲಿ ಶಾಂತಿ ತರುವ ಸಾಧ್ಯತೆ. ಪ್ರೀತಿ ಮತ್ತು ವೈವಾಹಿಕ ಜೀವನ. ಎರಡು ಸಾವಿರ ಇಪ್ಪತ್ತೈದರ ಪ್ರೀತಿಯ ಜೀವನದಲ್ಲಿ ಏಳು ಕೆಳಸು ಕಾಣಬಹುದು. ವೈವಾಹಿಕ ಜೀವನದಲ್ಲಿ ಪ್ರೀತಿ, ನಂಬಿಕೆ ಮತ್ತು ತಾಳ್ಮೆ ಅಗತ್ಯ. ಏಪ್ರಿಲ್ ಮೇ ತಿಂಗಳಲ್ಲಿ ದಾಂಪತ್ಯ ಜೀವನದಲ್ಲಿ ಚಿಕ್ಕಪುಟ್ಟ ಗೊಂದಲಗಳು ಉಂಟಾಗಬಹುದು, ಆದರೆ ಜೂನ್ನ ನಂತರ ಶಾಂತಿಯುಳ್ಳ ಪರಿಸ್ಥಿತಿ ಮೂಡಬಹುದು. ಸಂಗಾತಿಯನ್ನು ಹುಡುಕುತ್ತಿರುವವರಿಗೆ ಫೆಬ್ರವರಿ ಮತ್ತು ಸೆಪ್ಟೆಂಬರ್ ಉತ್ತಮ ತಿಂಗಳು. ದಾಂಪತ್ಯ ಜೀವನ, ಕುಟುಂಬದಲ್ಲಿ ಹೊಸ ಸದಸ್ಯರ ಆಗಮನದ ಸೂಚನೆ. ಅನುಬಂಧ ಸಂಬಂಧಗಳು ಜಾಗ್ರತೆಯ ಅಗತ್ಯವಿದೆ. ಮುನ್ನೋಟದಿಂದ ನಿರ್ಧಾರ ತೆಗೆದುಕೊಳ್ಳುವುದು ಸೂಕ್ತ. ಶುಭ ಮತ್ತು ಅಶುಭ ಸಮಯಗಳು. ಶುಭ ಸಮಯಗಳು: ಫೆಬ್ರವರಿ, ಮಾರ್ಚ್ ಹೊಸ ಕೆಲಸ ಅಥವಾ ಉದ್ಯೋಗ ಸಿಗುವ ಅವಕಾಶ. ಜುಲೈ, ಸೆಪ್ಟೆಂಬರ್ ಹಣಕಾಸು ಬೆಳವಣಿಗೆ. ಅಕ್ಟೋಬರ್, ಡಿಸೆಂಬರ್ ಕುಟುಂಬ ಸುಖ. ಅಶುಭ ಸಮಯಗಳು: ಜನವರಿ, ಮಾರ್ಚ್ ಹಣಕಾಸು ತೊಂದರೆ. ಮೇ, ಜೂನ್ ಆರೋಗ್ಯದ ಬಗ್ಗೆ ಎಚ್ಚರಿಕೆಯಾಗಬೇಕಾಗುತ್ತದೆ. ಪರಿಹಾರಗಳು ಮತ್ತು ಉಪಾಯಗಳು. ಗುರುವಾರ ಹನುಮಾನ್ ಚಾಲೀಸಾ ಪಠಣ ಮಾಡಿ. ಶನಿವಾರ ತೆಂಗಿನಕಾಯಿ ಹರಕೆ ಹೊತ್ತು ಶನಿದೇವನಿಗೆ ಅರ್ಪಿಸಿ. ಬ್ರಹ್ಮ ಮುಹೂರ್ತದಲ್ಲಿ ಸುಮಾರು ನಾಲ್ಕು ಮೈನಸ್ ಆರು ಎಂ ಜಪ ಮಾಡುವುದು ಒಳಿತು. ಕೇತು ಗ್ರಹದ ಶಾಂತಿ ಹೋಮ ಮಾಡಿಸುವುದು ಸೂಕ್ತ. ಸಾರಾಂಶ: ಎರಡು ಸಾವಿರ ಇಪ್ಪತ್ತೈದರ ಮೇಷರಾಶಿಯ ಭವಿಷ್ಯದಲ್ಲಿ ಸವಾಲುಗಳು ಮತ್ತು ಯಶಸ್ಸಿನ ಅವಕಾಶಗಳು ಎರಡೂ ಇರುತ್ತವೆ. ನಿಮ್ಮ ತಾಳ್ಮೆ, ಶ್ರಮ ಮತ್ತು ಧ್ಯಾನದಿಂದ ನೀವು ಈ ವರ್ಷವನ್ನು ಶ್ರೇಷ್ಠವಾಗಿ ನಡೆಸಬಹುದು. ನಿಮ್ಮ ಶಕ್ತಿಯನ್ನು ಸರಿಯಾಗಿ ಬಳಸಿದರೆ ನೀವು ಯಶಸ್ಸಿನ ಶಿಖರವನ್ನು ಏರಬಹುದು. ಶುಭವಾಗಲಿ.